ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ನಾವೆಲ್ಲರೂ ಕೂಡ ಸತ್ಯ ಹೊರಗೆ ಬರಲೇಬೇಕು ಅಂತ ಒಂದು ನಿರೀಕ್ಷೆಯೊಂದಿಗೆ ಕಾಯ್ತಾ ಇದ್ದೀವಿ. ಧರ್ಮಸ್ಥಳದ ಸುತ್ತಮುತ್ತ ನಾನು ನೂರಾರು ಮೃತದೇಹಗಳನ್ನು ಹೂತು ಹಾಕಿದ್ದೀನಿ ಅಂತ ಒಬ್ಬ ವ್ಯಕ್ತಿ ಮುಂದೆ ಬಂದಾಗ ಸಹಜವಾಗಿ ಎಲ್ರಿಗೂ ಕೂಡ ಒಂದು ಆತಂಕ, ಒಂದು ಭಯ, ಜೊತೆಗೆ ಒಂದಿಷ್ಟು ಗೊಂದಲ ಎಲ್ಲವೂ ಕೂಡ ನಿರ್ಮಾಣವಾಗಿತ್ತು. ಆದರೆ ಇದೀಗ ಒಬ್ಬರಾದ ಮೇಲೆ ಒಬ್ಬರು ತುಟಿ ಬಿಚ್ಚಿ ಮಾತನಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದೀಗ ಒಬ್ಬ ಸಾಕ್ಷ್ಯಾಧಾರ ಮುಂದೆ ಬಂದು ಕಂಪ್ಲೇಂಟನ್ನು ಕೊಟ್ಟ ನಂತರ ಕೇರಳದಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ದೂರು ದಾಖಲಾಗಿದೆ. ನಾವು ಅನೇಕ ಬಾರಿ ಧರ್ಮಸ್ಥಳದ ಸುತ್ತಮುತ್ತ ನಡೆದಿರ್ತಕ್ಕಂಥ ಮಿಸ್ಸಿಂಗ್ ಕೇಸ್ಗಳ ಬಗ್ಗೆ ಮಾತನಾಡ್ತಾ ಇದ್ವಿ. ಜೊತೆಗೆ ಅನೇಕ ಹೆಣ್ಣು ಮಕ್ಕಳು ಕೂಡ ಗೊತ್ತು ಗುರಿ ಇಲ್ಲದಂತೆ ಈ ರೀತಿಯಾಗಿ ಮಿಸ್ ಆಗ್ತಾಯಿದ್ರು. ಅದನ್ನು ಯಾರು ಅಲ್ಲಿ ಅವ್ರನ್ನ ಹುರಿದು ಮುಕ್ತಾ ಇದ್ರು, ಜೊತೆಗೆ ಅವರೆಲ್ಲರೂ ಗುರುತು ಸಿಗದಂತೆ ಎಲ್ಲಿ ಹೂತು ಹಾಕ್ತಾಯಿದ್ರು, ಇವೆಲ್ಲ ಗೊಂದಲಗಳಿಗೂ ಕೂಡ ಒಂದು ಕ್ಲಾರಿಟಿ ಸಿಗಬೇಕಾಗಿತ್ತು. ಇದೀಗ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೇರಳದಲ್ಲೂ ಕೂಡ ಆ ರೀತಿಯಾದಂಥ ಒಂದು ದೂರು ದಾಖಲಾಗಿದೆ. ಸ್ನೇಹಿತರೆ, ಧರ್ಮಸ್ಥಳದಲ್ಲಿ ಇನ್ನೊಂದಿಷ್ಟು ಕುತೂಹಲಕಾರಿಯಾದಂಥ ಅಂಶಗಳು ಬಹಿರಂಗವಾಗ್ತಾ ಇವೆ. ಪರವಾನಿಗೆ ಫಲಕ ಅಂದರೆ ಲೈಸೆನ್ಸ್ ಮತ್ತು ಯಾವುದೇ ಡಾಕ್ಯುಮೆಂಟ್ಸ್ ಇಲ್ಲದಂಥ ಒಂದು ಕಾರು ಏಕಾಏಕಿಯಾಗಿ ಹೋಟೆಲ್ ಮಾಲೀಕನ ಜೀವವನ್ನೇ ತೆಗೆದುಕೊಳ್ಳುತ್ತೆ. ಅದಕ್ಕೆ ಬಲವಾದಂಥ ಕಾರಣ ಕೂಡ ಇದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಹೋಟೆಲ್ ಮಾಲೀಕನ ಮಗ ಇವತ್ತು ಕೇರಳ ಪೊಲೀಸ್ ಸ್ಟೇಷನ್ ಮೆಟ್ಟಲನ್ನ ಏರಿರೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಿವರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಒಂದು, ಇದೇ ಧರ್ಮಸ್ಥಳದ ಜಾಗದ ವಿವಾದದ ಹಿನ್ನೆಲೆಯಲ್ಲಿ ನನ್ನ ತಂದೆಯನ್ನು ಆಕ್ಸಿಡೆಂಟ್ ಮುಖಾಂತರವಾಗಿ ಆತನ ಪ್ರಾಣವನ್ನು ತೆಗೆಯಲಾಯಿತು ಅಂತ ಆರೋಪ ಮಾಡಿ ಧರ್ಮಸ್ಥಳ ಹಾಗೂ ಬೆಳ್ತಂಗಡಿಯ ತಾಲೂಕಿನ ಇತರೆಡೆಗಳಲ್ಲಿ ವಾಸವಾಗಿದ್ದಂಥ ವ್ಯಕ್ತಿ ಈಗ ಕೇರಳದಲ್ಲಿ ವಾಸವಾಗಿದ್ದಾರೆ. ಅನೀಶ್ ಜೋಯ್ ಅನ್ನೋರು ಕೇರಳದ ತಳಿಪರಂಬ ಪೊಲೀಸರಿಗೆ ದೂರನ್ನು ಕೊಟ್ಟಿರೋದು. ಇದೀಗ ಮತ್ತೊಮ್ಮೆ ಈ ಕೇಸ್ಗೆ ಟ್ವಿಸ್ಟ್ ಕೂಡ ಸಿಗ್ತಾ ಇರೋದು, ಮತ್ತೊಮ್ಮೆ ಇದು ಸಂಚಲನವನ್ನು ಕೂಡ ಮೂಡಿಸ್ತಾ ಇದೆ. ಇದೀಗ ಅಲ್ಲಿನ ಪೊಲೀಸ್ ಠಾಣೆಯಲ್ಲಿ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ದೂರನ್ನು ಕೂಡ ಸ್ವೀಕಾರ ಮಾಡಿದ್ದು, ಪೊಲೀಸರು ಇದರ ಬಗ್ಗೆ ಈಗಾಗಲೇ ಪರಿಶೀಲನೆಯನ್ನು ಕೂಡ ನಡೆಸ್ತೀವಿ ಅನ್ನೋ ಮಾಹಿತಿಯನ್ನು, ಒಂದು ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಸ್ನೇಹಿತರಾಗಾದರೆ ಇದು ಏನು ಕೇಸ್ ಅನ್ನೋ ಗೊಂದಲ ನಿಮಗೂ ಕೂಡ ಸಹಜವಾಗಿದೆ. ಬೆಳ್ತಂಗಡಿ ತಾಲೂಕಿನ ಸವಣಾಲು ಗ್ರಾಮದಲ್ಲಿ ವಾಸ ಮಾಡ್ತಿದ್ದಂಥ ವೇಳೆಯಲ್ಲಿ ಈ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಅನೀಶ್ ಅವರ ತಂದೆ ಜೋಯ್ ಅವರು 2018ರ ಏಪ್ರಿಲ್ 5ರಂದು ಮೂಡುಬಿದ್ರೆ ಬೆಳುವಾಯಿ ಸಮೀಪ ಬೈಕ್ನಲ್ಲಿ ಹೋಗ್ತಾ ಇದ್ದ ವೇಳೆ ಹಿಂದೆಯಿಂದ ಅಪರಿಚಿತ ವಾಹನ ಬಂದು ಡಿಕ್ಕಿ ಹೊಡೆಯುತ್ತೆ. ತಕ್ಷಣದಲ್ಲೇ ಅವರು ಸ್ಥಳದಲ್ಲೇ ಮೃತಪಡ್ತಾರೆ. ಆದರೆ ಈ ಬಗ್ಗೆ ಮೂಡುಬಿದ್ರೆ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಿಸಿದ್ರು. ಪೊಲೀಸರು ಯಾವುದೇ ತನಿಖೆಯನ್ನು ಕೂಡ ನಡೆಸಲಿಲ್ಲ. ಅಪಘಾತ ನಡೆಸಿದಂಥ ವಾಹನವನ್ನು ಕೂಡ ಪತ್ತೆ ಹಚ್ಚಲಿಕ್ಕೆ ಮುಂದಾಗಲಿಲ್ಲ. ಇದರ ಹಿಂದೆ ಪ್ರಭಾವಿ ವ್ಯಕ್ತಿಗಳಿದ್ದಾರೆ, ಅಂತ ಹೇಳಿ ಪೊಲೀಸರು ಅವ್ರನ್ನ ವಾಪಸ್ ಕಳಿಸ್ಬಿಟ್ರಂತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಅನೀಶ್ ಅವರು ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಎಲ್ಲ ರೀತಿಯಾದಂಥ ವಿವರಗಳನ್ನು ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಹಾಗಾದರೆ ಅನೀಶ್ ಮಾಡ್ತಾ ಇರ್ತಕ್ಕಂಥ ಆರೋಪ ಏನು? ಇದರ ಹಿಂದೆ ಯಾರೆಲ್ಲ ಪ್ರಭಾವಿಗಳಿದ್ದಾರೆ, ಆತ ಯಾರ ಮೇಲೆ ಬಟ್ಟು ಮಾಡಿ ತೋರಿಸ್ತಾ ಇದ್ದಾನೆ ಅನ್ನೋ ಒಂದಿಷ್ಟು ಗೊಂದಲ. ಏನು ವಿವಾದಕ್ಕೆ ಅವರ ತಂದೆಯನ್ನು ಆ ರೀತಿಯಾಗಿ ಅನಾಮಿಕ ವ್ಯಕ್ತಿ ಬಂದು ಆತನ ಪ್ರಾಣವನ್ನೇ ತೆಗೆದುಬಿಟ್ಟ ಅನ್ನೋ ಗೊಂದಲ ಸಹಜವಾಗಿ ನಿಮಗಿದೆ. ಅದಕ್ಕೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಧರ್ಮಸ್ಥಳ ಗ್ರಾಮದಲ್ಲಿ ಅನೀಶ್ ಅವರ ತಂದೆ ಹೆಸರಿನಲ್ಲಿ ಒಂದು ಜಾಗ ಇತ್ತಂತೆ. ಅಲ್ಲಿರ್ತಕ್ಕಂಥ ಕೆಲವೊಬ್ಬ ಪ್ರಭಾವಿಗಳು ಆ ಜಮೀನನ್ನು ಕಬಳಿಸ್ಲಿಕ್ಕೆ ಬಹಳಷ್ಟು ಪ್ರಯತ್ನ ಮಾಡ್ತಾ ಇದ್ರಂತೆ. ಈ ಕುರಿತಾಗಿ ಅನೀಶ್ ಅವರ ತಂದೆ ಜೋಯ್ ಅವರಿಗೆ ನಿರಂತರವಾಗಿ ಬೆದರಿಕೆ ಕರೆಗಳು ಕೂಡ ಬರ್ತಾ ಇತ್ತಂತೆ. ಅದನ್ನು ಕೂಡ ಆ ದೂರಿನಲ್ಲಿ ಆತ ಮೆನ್ಷನ್ ಮಾಡಿದ್ದಾನೆ. ಇದು ಯಾವುದನ್ನು ಕೂಡ ನಾನು ಹೇಳ್ತಾ ಇಲ್ಲ, ಆ ವ್ಯಕ್ತಿ ಕೊಟ್ಟಿರ್ತಕ್ಕಂಥ ದೂರಿನಲ್ಲಿ ಏನಿದೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಈ ಅನೀಶ್ ಅವರ ತಂದೆ ಜೋಯ್ಗೆ ಸೇರಿದಂಥ ಒಂದು 20 ಎಕರೆ ಜಾಗ ಅದೇ ಧರ್ಮಸ್ಥಳ ಗ್ರಾಮದಲ್ಲಿ ಬರ್ತಾ ಇತ್ತಂತೆ. ಧರ್ಮಸ್ಥಳದಲ್ಲಿ ಬಹಳಷ್ಟು ಜನರು ಆರೋಪ ಮಾಡುವಂತೆ ಈ ಜಮೀನಿನ ವಿಷಯವಾಗಿಯೇ ಅನೇಕರ ಕೊಲೆಗಳು ನಡೆದಿವೆ ಅನ್ನೋ ರೀತಿಯಾಗಿ ಅನೇಕರು ಮಾತನಾಡ್ಕೊಳ್ತಾರೆ. ಅದೆಲ್ಲದರ ವಿಚಾರವಾಗಿ ಸರಿಯಾದಂಥ ತನಿಖೆ ಅಲ್ಲಿ ನಡೆದೇ ಇಲ್ಲ. ಅಲ್ಲಿರ್ತಕ್ಕಂಥ ಪೊಲೀಸ್ನವರ ಕುಮ್ಮಕ್ಕು, ಸ್ಥಳೀಯ ವ್ಯಕ್ತಿಗಳ ಕುಮ್ಮಕ್ಕಿನಿಂದಲೇ ಅವರೆಲ್ಲರೂ ಕೂಡ ಬಚಾವಾಗಬಿಟ್ರು ಅಂತ. ಸದ್ಯ ನನ್ನ ತಂದೆಯ ಅಸಹಜ ಸಾವಿನ ಬಗ್ಗೆ ತನಿಖೆ ನಡೆಸಬೇಕು. ಈಗಾಗಲೇ ಭೀಮಾ ಅನ್ನೋ ವ್ಯಕ್ತಿ ಮುಂದೆ ಬಂದಿದ್ದಾನೆ, ಇದರ ಜೊತೆಗೆ ನನಗೂ ಕೂಡ ಆ ಥರದ ಒಂದು ಕಾನೂನಿನ ಅಭಯ ಸಿಗುತ್ತೆ ಅನ್ನೋ ವಿಚಾರವಾಗಿಯೇ ಈತನು ಕೂಡ ಮುಂದೆ ಬಂದಿರೋದು. ತನಗೂ ಕೂಡ ಜೀವ ಭಯ ಇದೆ, ಆದರೂ ಕೂಡ ನನಗೂ ಕೂಡ ರಕ್ಷಣೆ ನೀಡಬೇಕು ಅಂತ ಹೇಳಿ ಆ ದೂರಿನಲ್ಲಿ ಹೇಳಿಕೊಳ್ಳಾಗಿರೋದು. KJ Joy ಅವರು ಕಲ್ಲೇರಿಯಲ್ಲಿ ಹೋಟೆಲ್ ನಡೆಸ್ತಾ ಇದ್ರಂತೆ. ಏಪ್ರಿಲ್ 5, 2018ರಂದು ಇದೇ ಮೂಡುಬದ್ರೆಯಿಂದ ಹಿಂತಿರುಗಬೇಕಾದ್ರೆ ಅವ್ರ ಕಾರಿಗೆ ಏಕಾಏಕಿಯಾಗಿ ಒಂದು ಡಿಕ್ಕಿ ಹೊಡೆದು ಬಿಡುತ್ತೆ. ಒಂದು ಕಾರ್ ಬಂದು ಅವ್ರಿಗೆ ಡಿಕ್ಕಿ ಹೊಡೆದು ಬಿಡುತ್ತೆ. ಆ ಪೊಲೀಸ್ ಸ್ಟೇಷನ್ನಲ್ಲಿ ಬಂದು ಕೊಟ್ಟಿರ್ತಕ್ಕಂಥ ವಿವರಣೆಯಲ್ಲಿ ಅದೆಲ್ಲವನ್ನು ಕೂಡ ಹೇಳ್ಕೊಂಡಿದ್ದಾರೆ ಅವರು. ಹಾಗಾಗಿ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸರಿಯಾದಂಥ ರೀತಿಯಲ್ಲೂ ಕೂಡ ತನಿಖೆ ಆಗಬೇಕು. ಜೊತೆಗೆ ಅಲ್ಲಿರ್ತಕ್ಕಂಥ ಪ್ರಭಾವಿಗಳನ್ನು ಉಳಿಸುವಂಥ ಕೆಲಸವನ್ನು ಈ SIT team ಆಗಿರ್ಬೋದು, ಜೊತೆಗೆ ನಾನು ನಂಬಿರ್ತಕ್ಕಂಥ ಈ ಕೇರಳದ ಪೊಲೀಸ್ನವರಾಗಿರ್ಬೋದು, ಎಲ್ಲರೂ ಕೂಡ ಸರಿಯಾದಂಥ ನಿಟ್ಟಿನಲ್ಲಿ ತನಿಖೆ ನಡೆಸಬೇಕು ಅನ್ನೋದೇ ಅವರ ಬೇಡಿಕೆ. ಅದಾದ ಮೇಲೆ ಯಾವಾಗ ಅವ್ರ ತಂದೆಯನ್ನು ಕಳೆದುಕೊಳ್ತಾರೋ ಅಲ್ಲಿ ಇರಲೇ ಇಲ್ವಂಥವ್ರು. ಇವೆಲ್ಲ ಬಹಳಷ್ಟು ಪ್ರಭಾವಿಗಳ ಬೆದರಿಕೆಗೆ ಹೆದರಿ ಅಲ್ಲಿಂದ ಜಾಯ್ ಮತ್ತು ಅವರ ಮಕ್ಕಳು ಅಲ್ಲಿಂದ ಸ್ಥಳಾಂತರಗೊಂಡ್ರಂತೆ. ಅದ್ರ ಬಗ್ಗೆ ಸಂಬಂಧಪಟ್ಟ ಹಾಗೆ ಈ ಜಾಯ್ ಮೃತಪಟ್ಟ ಮೇಲೆ ಅವ್ರ ಮಗ ಇಡೀ ಫ್ಯಾಮಿಲಿ ಜೊತೆ ಹೊರಗೆ ಹೋಗಿದ್ದು, ಜೊತೆಗೆ ಈಗ ಪ್ರಕರಣದ ಮರು ತನಿಖೆಯನ್ನು ನಡೆಸ್ರಿ ಅಂತ ಹೇಳ್ತಾ ಇರೋದು, ಇವೆಲ್ಲವನ್ನು ನೋಡಿದಾಗ ಸಮಥಿಂಗ್ is there ಅಂತ ಅನಿಸುತ್ತೆ. ಸ್ನೇಹಿತರೆ, ಇವತ್ತು ಆದಂಥ ಡೆವಲಪ್ಮೆಂಟ್ಸ್ಗಳ ಬಗ್ಗೆಯೂ ಕೂಡ ನಾನು ಹೇಳ್ತೀನಿ. ಇದೇ ಧರ್ಮಸ್ಥಳದ ಸುತ್ತಮುತ್ತ ನಡೆದಿದೆ ಎನ್ನಲಾದಂಥ ಕೃತ್ಯಗಳಿಗೆ ಸಂಬಂಧಪಟ್ಟಾಗೆ SIT form ಏನೆಲ್ಲ ಆಯಿತು ಅಂತ. ಇನ್ನೂ ಬಹಳ ಅಚ್ಚರಿ ತರಿಸಿದ್ದು BJP ನಾಯಕರ ಹೇಳಿಕೆಗಳು.
ನಾವೆಲ್ಲರೂ ಕೂಡ ಅದನ್ನು ಸಹಜವಾಗಿ ನಿರೀಕ್ಷೆ ಮಾಡ್ತಾ ಇದ್ವಿ. ಕಾಂಗ್ರೆಸ್ ಇರಲಿ, BJP ಇರಲಿ, ವಿರೋಧ ಪಕ್ಷಗಳನ್ನು ಆಡ್ಕೊಳ್ಳೋದು, ಜೊತೆಗೆ ಅದಕ್ಕೆ ತಿರುಗೇಟು ಕೊಡೋದು, ಈ ಥರದೊಂದು ವಾಕ್ಸಮರ ಯಾವಾಗಲೂ ಕೂಡ ಆರೋಪ ಪ್ರತ್ಯಾರೋಪ ಇದ್ದೇ ಇರುತ್ತೆ. ಆದರೆ ಈ ಕೇಸ್ನಲ್ಲಿ ಒಂದು SIT form ಆಗಿದೆ. ಯಾರೋ ಒಬ್ಬ ವ್ಯಕ್ತಿ ಮುಂದೆ ಬಂದು ಏನೋ ಒಂದು ಅಚ್ಚರಿಯಾದಂಥ ಆಘಾತಕಾರಿಯಾದಂಥ ಅಂಶಗಳನ್ನು ವ್ಯಕ್ತಪಡಿಸ್ತಾ ಇದ್ದಾನೆ ಅಂದಾಗ SIT ರಚನೆಗೆ ನಾವು welcome ಮಾಡ್ತೀವಿ ಅನ್ನೋದು ಬಿಟ್ಟು ಇಲ್ಲಿ ಯಾರನ್ನು ಸೇವ್ ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ, ಯಾರನ್ನು ಉಳಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ, ಯಾರು ಪರವಾಗಿ ಮಾತನಾಡಲಿಕ್ಕೆ ಹೋಗ್ತಾ ಇದ್ದಾರೋ ಗೊತ್ತಿಲ್ಲ. ಇವತ್ತು ಯಡಿಯೂರಪ್ಪನವ್ರು ಮಾತನಾಡಿದಂಥ ಮಾತು, ಸರ್ಕಾರದ CM ಆಗಿದ್ದಂಥವ್ರು, ಆಡಳಿತ ನಡೆಸಿದಂತಹ ಒಬ್ಬ CM, ಭಾಳ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ಹಿರಿಯರು, ಧುರೀಣರು, ಅವರು ಕೂಡ ಅಲ್ಲಿ ತಪ್ಪಾಗೇ ಇಲ್ಲ ಅನ್ನೋ ರೀತಿಯಾಗಿ ಇನ್ನೂ ತನಿಖೆ ಈಗಿನೂ ಶುರುವಾಗಿದೆ. ಇನ್ನೂ ಕೂಡ SIT team ಇನ್ನೂ ತನಿಖೆಯನ್ನು ಶುರುನೂ ಕೂಡ ಮಾಡಿಲ್ಲ. ಒಂದು SIT form ಆಗಿರೋದಷ್ಟೇ, ಅದಕ್ಕಿಂತ ಮುಂಚೆ ಅಲ್ಲಿ ಯಾವುದೇ ತಪ್ಪೇ ಆಗಿಲ್ಲ ಅನ್ನೋ ರೀತಿಯಾಗಿ ಮಾತನಾಡಿದ್ದಿದೆಯಲ್ಲ, ಅದು ಯಾರು ಕೂಡ ಒಪ್ಪುವಂತಹ ಮಾತುಗಳೇ ಅಲ್ಲ, ಅದು ಕೂಡ ಅಂತಹ ವ್ಯಕ್ತಿಯಿಂದ. ಜೊತೆಗೆ ಇನ್ನೊಂದು ಕಡೆ ಮಂಜುನಾಥನ ಶಾಪದಿಂದ ಇಡೀ ಸರ್ಕಾರವೇ ನಾಶವಾಗುತ್ತೆ ಅಂತ ಜನಾರ್ದನ್ ರೆಡ್ಡಿ ಹೇಳಿಬಿಟ್ರು. ವ್ಯಕ್ತಿ ನಾವು ಕೂಡ ಯಾರೇ ಆಗಲಿ ಮಾತನಾಡ್ತಾ ಇರೋದು ಆ ದೇವಾಲಯದ ಬಗ್ಗೆ ಆಗಲಿ ಅಲ್ಲ, ಇನ್ಯಾವುದ್ರ ಬಗ್ಗೆಯೂ ಆಗಿರಲಿಲ್ಲ. ಜೊತೆಗೆ ತಪ್ಪಿತಸ್ಥರು ಯಾರಿದ್ದಾರೆ ಅವ್ರನ್ನ ಖಂಡಿತವಾಗಿ ಅವ್ರನ್ನ ಹಿಡಿದು ಅವರಿಗೆ ದಂಡನೆ ನೀಡಲೇಬೇಕು ಅನ್ನೋ ರೀತಿಯಾಗಿ ಮಾತನಾಡಿದ್ರೆ ಅದು ಸ್ವಾಗತಾರ್ಹ. ಆದರೆ ಸುಖ ಸುಮ್ಮನೆ ಯಾರ ಮೇಲೋ ಆರೋಪ ಮಾಡಲಾಗ್ತಾ ಇದೆ. SIT ರಚನೆ ಆಗಿರೋದನ್ನೇ ನಾನು ಖಂಡಿಸ್ತೀನಿ. ಸರ್ಕಾರ ಮಂಜುನಾಥನ ಶಾಪದಿಂದ ನಾಶವಾಗುತ್ತೆ ಅಂತ SIT form ಮಾಡಿರ್ತಕ್ಕಂಥ ಸರ್ಕಾರದ ವಿರುದ್ಧವೇ ಮಾತನಾಡೋದಿದೆಯಲ್ಲ. ಇನ್ನೊಂದು ಕಡೆ ಶ್ರೀರಾಮುಲು ಅವರು ಹೇಳಿದ್ದು SIT form ಮಾಡಿರೋದೇ ಹಿಂದೂ ವಿರೋಧಿ ನಡೆ ಅನ್ನೋ ರೀತಿಯಾಗಿ ಅವರು ಮಾತನಾಡಿದ್ದು. ಇದೇ ಧರ್ಮಸ್ಥಳ ವಿವಾದಕ್ಕೆ SIT ತನಿಖೆ ವಿಚಾರವನ್ನು ಕುರಿತು ಪ್ರತಿಕ್ರಿಯೆ ಕೊಟ್ಟಂಥ BJP ನಾಯಕ ಶ್ರೀರಾಮುಲು, ಇದೊಂದು ರೀತಿಯ ಸೇಡಿನ ರಾಜಕಾರಣ, ಇದರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ, ಇದೊಂದು ಭಾವನಾತ್ಮಕ ವಿಚಾರ. ಆದರೆ ಸೌಜನ್ಯ ಕೇಸ್ ಇಷ್ಟು ದೊಡ್ಡ ಮಟ್ಟದಲ್ಲಿ ದೇಶಾದ್ಯಂತ ಸದ್ದು ಮಾಡ್ತಿರೋವಾಗ SITಗೆ ಕೊಟ್ಟಿರೋದು ಹಿಂದೂ ಧರ್ಮದ ಮೇಲೆ ಗದಾಪ್ರಹಾರ ಮಾಡಿದಾಗೆ ಅಂತ ಹೇಳಿ ಶ್ರೀರಾಮುಲು ಅವರು ಹೇಳಿಬಿಟ್ರು. ಇಲ್ಲಿ ಯಾವ ಧರ್ಮದ ವಿಷಯ ಬರುತ್ತೆ, ಯಾರಿಲ್ಲಿ ಧರ್ಮದ ರಾಜಕಾರಣ ಮಾಡ್ತಿದ್ದಾರೆ? ಜನರ ಒತ್ತಾಯಕ್ಕೆ ಮಣಿದು, ಅನೇಕ ಹಿರಿಯ ನಿವೃತ್ತ ನ್ಯಾಯಮೂರ್ತಿಗಳ ಒತ್ತಡಕ್ಕೆ ಮಣಿದು ಸರ್ಕಾರ ಈ ಥರದ ಒಂದು ನಿರ್ಧಾರವನ್ನು ಮಾಡಿದೆ. ಇಂತಹ ಸಮಯದಲ್ಲೂ ಕೂಡ ಈ ರೀತಿಯಾದಂಥ ಹೇಳಿಕೆಗಳನ್ನು ಸರ್ಕಾರದ ನಾಯಕರುಗಳು ಕೊಡ್ತಾರೆ ಅಂದರೆ ಅವರಿಗೆ ಬುದ್ಧಿ ಇದೆಯೋ ಇಲ್ವೋ, ಕನಿಷ್ಠ ಪಕ್ಷದ ಮಾನವೀಯತೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಅಷ್ಟೊಂದು ಹೆಣ್ಣು ಮಕ್ಕಳು ಎಲ್ಲೋ ನಿಗೂಢವಾಗಿ ನಾಪತ್ತೆಯಾಗಿದ್ದಾರೆ ಅನ್ನೋ ಒಂದು ಆಘಾತಕಾರಿಯಾದಂಥ ಅಚ್ಚರಿ ವಿಷಯವನ್ನು ಹೊತ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿಯ ಮಾತುಗಳಿಗೆ ಸ್ವಲ್ಪನೂ ಕಿಮ್ಮತ್ತೇ ಇಲ್ವಾ ಅನಿಸ್ಬಿಡುತ್ತೆ. ಇನ್ನೊಂದು ಕಡೆ ಅಶ್ವಥ್ ನಾರಾಯಣ ಅವರು ಆಡಿದಂಥ ಮಾತುಗಳಂತೂ ತೀರಾ ಯಾರು ಕೂಡ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಇದರ ಜೊತೆಗೆ ಯಾರೆಲ್ಲ ಈ ಯೂಟ್ಯೂಬ್ನಲ್ಲಿ ವೀಡಿಯೋಗಳನ್ನು ಹರಿಬಿಡ್ತಾ ಇದ್ದಾರೋ ಅವ್ರನ್ನೂ ಕೂಡ ತನಿಖೆ ಮಾಡಿ ಅವರಿಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ ಅಂತ, ಯಾರೋ ಈ ಪಾಕಿಸ್ತಾನಿ ಏಜೆಂಟ್ಗಳಿಗೆ ದುಡ್ಡು ಬರುತ್ತಲ್ಲ ಆ ರೀತಿಯಾಗಿ ಒಬ್ಬ ಸಾಮಾನ್ಯ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ಮಾಧ್ಯಮಗಳನ್ನು ಉಪಯೋಗಿಸ್ಕೊಂಡು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ BJP ನಾಯಕರು ಅಸಡ್ಡೆ ಬೇಜವಾಬ್ದಾರಿತನದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ನಿಮ್ಮ ಅಭಿಪ್ರಾಯ ಏನು ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.